आणि कोण असेल तर पाठवा. हां, मालकीण पाठवा.
ಹಾಂ, ಕ್ಲಾಪ್ಸ್, ಚಪ್ಪಾಳೆ.
ತೇಜ್ ಪ್ರಭು ವಾಹಿನಿಗೆ ಸ್ವಾಗತ. ವೈದ್ಯಕೀಯ ಕ್ಷೇತ್ರದಲ್ಲಿ ಸತತವಾಗಿ 25 ವರ್ಷಗಳಿಂದ ಅತಿ ಆತ್ಮೀಯತೆಯಿಂದ ಮತ್ತು ಯೋಗ್ಯವಾದಂತಹ ಸೇವೆಯನ್ನು ಸಲ್ಲಿಸುತ್ತಿರುವ ಶ್ರೀ ಸತ್ಯಸಾಯಿ ಆಸ್ಪತ್ರೆ ಚಿಕ್ಕೋಡಿ, ಡಾಕ್ಟರ್ ಮುಸಳೆಯವರ ನೇತೃತ್ವದಲ್ಲಿ ಶ್ರಾವಣ ಮಾಸದ ನಿಮಿತ್ತ ಸಂಕೇಶ್ವರದಲ್ಲಿ ಪ್ರಪ್ರಥಮವಾಗಿ ಶ್ರೀ ಶಂಕರಾಚಾರ್ಯ ಮಠದಲ್ಲಿ ಸೋಮವಾರ ದಿನಾಂಕ 11 ಆಗಸ್ಟ್ 2025ರಂದು ಬೆಳಗ್ಗೆ 9ರಿಂದ ಮಧ್ಯಾಹ್ನ 2 ಗಂಟೆಯವರೆಗೆ ಸುಮಾರು 200ಕ್ಕಿಂತ ಹೆಚ್ಚು ರೋಗಿಗಳನ್ನು ಉಚಿತ ಆರೋಗ್ಯ ತಪಾಸಣೆ ಮಾಡಲಾಯಿತು. ಇದರಲ್ಲಿ ಅನೇಕ ಪಿತ್ತಕೋಶದಲ್ಲಿನ ಹರಳುಗಳು, ಕಿಡ್ನಿಯಲ್ಲಿನ ಹರಳುಗಳು, ಮೂತ್ರವಾಹಿನಿಯ ಹರಳುಗಳು, ಹೊಟ್ಟೆ ನೋವಿನ ಸಮಸ್ಯೆಗಳು, ಕಿಡ್ನಿ ಕ್ಯಾನ್ಸರ್ ಮತ್ತು ಪ್ರೋಸ್ಟೇಟ್ ಕ್ಯಾನ್ಸರ್, ಹಾರ್ನಿಯಾ ದುರಸ್ತಿ ಮತ್ತು ಅಪೆಂಡಿಕ್ಸ್, ಸ್ತನ ಶಸ್ತ್ರಚಿಕಿತ್ಸೆ ಇತ್ಯಾದಿ ವಿಷಯಗಳ BP, sugar ಇವು ಎಲ್ಲವನ್ನು ಉಚಿತವಾಗಿ ತಪಾಸಣೆ ಮಾಡಲಾಯಿತು.
चिकोडीचे डॉक्टर अभिजित मुसळे सर आणि डॉक्टर अंकिता मुसळे मॅडम आलेले आहेत. चिकोडीचे डॉक्टर सत्यसाई हॉस्पिटल चिकोडी यांच्यातर्फे आज इथं मठामध्ये मोफत तपासणी शिबिर आयोजित केलेलं आहे. Prostate cancer, hello, kidney stone, kidney cancer, appendix, पोटदुखीचे प्रकार या सर्व गोष्टीवरती मोफत तपासणी शिबिर ठेवलेलं आहे.
ನಮಸ್ಕಾರ. ಈ ಪುಣ್ಯ ದಿನದಿಂದ ದಿನ ಇರೋದ್ರಿಂದ ನಮಗೆ ಸ್ವಾಮೀಜಿಯವರು ಈ ಅವಕಾಶ ಮಾಡಿಕೊಟ್ಟಿರೋದಕ್ಕೆ ನಮ್ಮ ಮನಪೂರ್ತಿ ಧನ್ಯವಾದಗಳು. ಸೊ ಇವತ್ತು ನಾವು ಎಲ್ಲ ಸಂಕೇಶ್ವರದ ಜನ ಆಗಲಿ, ಇಲ್ಲಿ ಬರೋ ಎಲ್ಲ ಹೆಲ್ತ್ ಕಾನ್ಶಿಯಸ್ ಅನ್ನುವಂಥ ಈ ಶಿಬಿರದಲ್ಲಿ ನಾವೆಲ್ಲರಿಗೂ ಮಾಹಿತಿ ಕೊಟ್ಟಿದ್ದೀವಿ. ಈ ಥರ ತಪಾಸಣೆ ಶಿಬಿರ ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ಬರುವಂಥ ಎಲ್ಲ ಭಕ್ತಾದಿಗಳಾಗಲಿ, ಹೆಲ್ತ್ ಕಾನ್ಶಿಯಸ್ ಪೇಷಂಟ್ಸರ್ ಆಗಲಿ, ಅವರಿಗೆ ಭೇಟಿ ಆಗಲಿಕ್ಕೆ ನಮಗೆ ಭಾಳ ಖುಷಿ ಆಗ್ತದೆ. ಸೊ ನಮ್ಮದು ಇವಾಗ ಸ್ಪೆಷಾಲಿಟಿ ಬಂದ್ಬಿಟ್ಟು ಯೂರಾಲಜಿ ಅಂತೇಳಿ, ಮೂತ್ಕಡ, ಕಿಡ್ನಿ ಮತ್ತು ಇದು ಕಾಲ್ಮಡಿ ಪಿಶ್ವಿ, ಇದ್ರ ಕ್ಯಾನ್ಸರ್ಗಳಾಗ್ಲಿ, ಇದ್ರೊಳಗೆ ಆಗುವಂಥ ಆಜಾರ್ಗಳಾಗ್ಲಿ, ಇದ್ರ ನಾವು ಸ್ಪೆಷಾಲಿಟಿ ಆಗಿ ನೋಡ್ತಾ ಇದ್ದೀವಿ ಯೂರಾಲಜಿ. ಸೊ ಇದರ ರಿಲೇಟೆಡ್ ಎಲ್ಲ ಆಪರೇಷನ್ಗಳು, ಅದಕ್ಕೆ ಬೇಕಾದ ಟ್ರೀಟ್ಮೆಂಟ್ಗಳು, ಇವನ್ನೆಲ್ಲ ನಾವು ನಮ್ಮ ಚಿಕ್ಕೋಡಿಯ ಸತ್ಯಸಾಯಿ ಆಸ್ಪತ್ರೆಯಲ್ಲಿ ಮಾಡ್ತಾ ಇದ್ದೀವಿ. ಸೊ ನಿಮಗೆಲ್ಲರಿಗೂ ಗೊತ್ತಿದ್ದಂಗೆ ಒಂದು ಸಣ್ಣ ಹಳ್ಳ ಇದ್ರೂ, ಒಂದು ಸಣ್ಣ ಹಳ್ಳ ಒಬ್ಬ ದೊಡ್ಡ ಮನುಷ್ಯನಿಗೂ ಬಹಳಷ್ಟು ತಕರಾರಾಗ್ಲಿ, ಬಹಳಷ್ಟು ತ್ರಾಸನ್ನು ಕೊಡ್ಬೋದು. ಸೊ ನಿಮ್ಮ ಮನೆಯಲ್ಲಾಗ್ಲಿ, ನಿಮ್ಮ ಫ್ರೆಂಡ್ಸ್ ಒಳಗಾಗ್ಲಿ, ನಿಮ್ಮ ಸಂಘದಲ್ಲಾಗ್ಲಿ ನೀವು ನೋಡಿರ್ಬೋದು, ಸಣ್ಣ ಒಂದು ಮೂತ್ಕಡ ಆದ್ರೂ ಅದು ಒಬ್ಬ ದೊಡ್ಡ ಮನುಷ್ಯ, ಎಷ್ಟೇ ದೊಡ್ಡ ಮನುಷ್ಯ ಇದ್ರೂ ಅವರಿಗೆ ಸಾಕಷ್ಟು ನರಳಾಡುವಷ್ಟು ತ್ರಾಸ ಕೊಡ್ತದೆ. ಸೊ ಆ ವಿಷಯದೊಳಗ ಇವು ಹಳ್ಳದ ಬಗ್ಗೆ ಆಗ್ಲಿ, ಕ್ಯಾನ್ಸರ್ ಬಗ್ಗೆ ಆಗ್ಲಿ, ನೀವು ಯಾವ ತರ ವಿಷಯನ ತಿಳ್ಕೊಬೇಕಂತಂತಂದ್ರ ಒಂದು ಸಣ್ಣ ಸಣ್ಣ ದೇಹ ಕೊಡುವಂತ ಚಿಹ್ನೆಗಳು ಇರ್ಬೋದು. ಏನು ಮೂತ್ರದಲ್ಲಿ ರಕ್ತ ಬರುವಂಥದ್ದು, ಒಂದ ಸೈಡ್ ಹೊಟ್ಟೆಯಲ್ಲಿ ನೋವು ಬರುವಂಥದ್ದು, ಅದಾದ್ರ ಕಾಲ್ಮಡಿದ ಕಲರ್ ಬದಲಾವಣೆ ಆಗುವಂಥದ್ದು, ನಿಮಗೆ ಪದೇ ಪದೇ ಕಾಲ್ಮಡಿದು ಇನ್ಫೆಕ್ಷನ್ ಆಗುವಂಥದ್ದು, ಉರಿಯೋದು, ಜ್ವರ ಬರೋದು, ಇವು ಆಗೋದ್ರಿಂದ ಸೊ ಇವೆಲ್ಲ ಕೆಲವೊಂದು ಇಂಡಿಕೇಶನ್, ಎಲ್ಲ ನಮಗ ಕಿಡ್ನಿದ ಆಜಾರ್ ಇರಬಹುದು ಅನ್ನೋ ಇದೊಂದು ಇಂಡಿಕೇಶನ್ ಆಗ್ತದೆ. ಸೊ ಹಾಗಾಗಿ ಈ ವಿಷಯದಲ್ಲಿ ನಾವೆಲ್ಲರೂ ಗಮನವಿಟ್ಟು ನಮ್ಗೆ ತಕರಾರುಗಳು, ಆಜಾರಗಳು ಆದಾಗ ಬಂದ್ಬಿಟ್ಟು ನಾವು ಇದ್ರದ್ದು ಟ್ರೀಟ್ಮೆಂಟ್ಗಳು ಮಾಡಿಕೊಂಡು ಅದರ ಲಾಭ ಪಡಿಬೇಕು. ನಮ್ಮ ದೇಹದ ಬಗ್ಗೆ ನಾವು ಕಾಳಜಿ ವಹಿಸ್ಬೇಕು. ಮತ್ತೊಂದು ಕೆಲವೊಂದು ಕಾಳಜಿ ವಹಿಸ್ಬೇಕಾಗಿರುವಂತ ಸಣ್ಣ ವಿಷಯಗಳು ಏನಂತಂತಂದ್ರ, ನಾವು ಸಾಕಷ್ಟು ನೀರು ಕುಡಿಬೇಕು. ನೀರ್ ಎಷ್ಟು ಕುಡಿಬೇಕಂತ ಕಾಲ್ಮಡಿ ಕ್ಲಿಯರ್ ಆಗಿರ್ಬೇಕು, ದಟ್ಟವಾಗಿರ್ಬಾರ್ದು. ಕ್ಲಿಯರ್ ಅಥವಾ ಲೈಟ್ ಯೆಲ್ಲೋ ಕಲರ್ ಆಗಿರ್ಬೇಕು. ಅದಲ್ಲದೆ ಆಹಾರದಲ್ಲಿ ನಾವು ಬದಲಾವಣೆಗಳು ಏನ್ ಮಾಡ್ಬೇಕಂದ್ರೆ ಉಪ್ಪಿನ ಅಂಶ ಕಡಿಮೆ ಮಾಡ್ಬೇಕು.
ಇವತ್ತು ಚಿಕ್ಕೋಡಿಯವರ ಬಸವೇಶ್ವರವರು ಈ ಆರೋಗ್ಯ ತಪಾಸಣಾ ಶಿಬಿರ ಮಾಡಿದ್ದಾರೆ. ಇದರ ಲಾಭ ಎಲ್ಲ ಆಗಲೇ ಎಲ್ಲ ಅವರು ಹೇಳಿದರು. ಇದರ ಲಾಭ ಎಲ್ಲರೂ ಪಡಬೇಕು, ಇಲ್ಲ ಎಲ್ಲರೂ ಆರೋಗ್ಯವಂತಾಗಿ ಬರಬೇಕು ಅಂತ ತಿಳ್ಕೊಂಡು ನಮಸ್ಕಾರ ಮಾಡ್ತೇವೆ. ಹರ ನಮಃ ಪಾರ್ವತಿ ಪತೇ, ಹರ ಹರ ಮಹಾದೇವ.
ನಮಗೆ ಇಲ್ಲಿ ಕ್ಯಾಂಪ್ ಮಾಡೋಕ್ಕೆ ಅವಕಾಶ, ತುಂಬಾ ಧನ್ಯವಾದಗಳು. Thank you.
ಶಿಬಿರದ ಪ್ರಾರಂಭದಲ್ಲಿ ಶ್ರೀ ಶ್ರೀ ಪರಮಪೂಜ್ಯ ಸಚ್ಚಿದಾನಂದ ಅಭಿನವ ವಿದ್ಯಾ ನರಸಿಂಹ ಭಾರತಿ ಮಹಾಸ್ವಾಮಿಗಳು, ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಮಠ, ಸಂಕೇಶ್ವರ್, ಕರವೀರ್ ಇವರ ಅಮೃತಹಸ್ತದಿಂದ ದೀಪ ಪ್ರಜ್ವಲನೆಯೊಂದಿಗೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಲಾಯಿತು. ನಂತರ ಶ್ರೀಗಳಿಗೆ ಶಾಲು ಹೊದಿಸಿ, ಹೂಮಾಲೆ ಹಾಕಿ, ಅವರಿಗೆ ಸತ್ಕರಿಸಿ ಆಶೀರ್ವಾದವನ್ನು ಪಡೆದು ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಪ್ರಾರಂಭ ಮಾಡಲಾಯಿತು.
ಶಿಬಿರದಲ್ಲಿ ಉಪಸ್ಥಿತಿ ವೈದ್ಯರು ಸುಪ್ರಸಿದ್ಧ ಡಾಕ್ಟರ್ ಮಾರುತಿ ಮುಸಳೆ, ಶಸ್ತ್ರಚಿಕಿತ್ಸಾ ತಜ್ಞರು ಚಿಕ್ಕೋಡಿ, ಡಾಕ್ಟರ್ ಅಭಿಜಿತ್ ಎಂ ಮುಸಳೆ, ಮೂತ್ರಶಸ್ತ್ರ ತಜ್ಞರು, ಡಾಕ್ಟರ್ ಅಂಕಿತಾ ಮುಸಳೆ, ಶಸ್ತ್ರಚಿಕಿತ್ಸಾ ತಜ್ಞರು, ಡಾಕ್ಟರ್ ಜಯಲಕ್ಷ್ಮಿ ಎಂ ಮುಸಳೆ, ಸ್ತ್ರೀ ರೋಗ ತಜ್ಞರು ಉಪಸ್ಥಿತಿದ್ದು ಅನೇಕ ರೋಗಿಗಳನ್ನು ಉಚಿತವಾಗಿ ತಪಾಸಣೆ ಮಾಡಿ ಉಚಿತ ಔಷಧಗಳನ್ನು ವಿತರಣೆ ಮಾಡಿದರು. ಶ್ರೀ ಸುಧಾಕರ್ ಮುಕಾಶಿ ಸಂಯೋಜಕರು ಈ ಒಂದು ಶಿಬಿರದಲ್ಲಿ ಪಾಲ್ಗೊಂಡಿದ್ದರು. ಅದೇ ರೀತಿ ಶ್ರೀ ಸತ್ಯಸಾಯಿ ಆಸ್ಪತ್ರೆ ಚಿಕ್ಕೋಡಿಯ ಸಿಬ್ಬಂದಿ ವರ್ಗದವರು, ಭಕ್ತಾದಿಗಳು ಈ ಒಂದು ಶಿಬಿರದಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.